ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ವಿಡಿಯೋ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿದೆ ಅನ್ಕೋತೀನಿ. ಸೊ ನಾನು ಎಕ್ಸಿಬಿಷನ್ಗೆ ಹೋಗಿದ್ದೆ ಮೈಸೂರಲ್ಲಿ. ಅಲ್ಲಿ ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಬೆಲೆ ಅಂತ ಸೊ ಕ್ವಿಕ್ಕಾಗಿ ನೋಡ್ಕೊಂಬನ್ನಿ. ಅಷ್ಟು ಜಾಸ್ತಿ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮು ನಮಗೆ ರಿಕವರ್ ಆಗಲಿಲ್ಲ. ಅದರಲ್ಲಿ ಇಷ್ಟ ಆದಂತಹ ಒಂದು ನಾಲ್ಕೈದು ಐಟಮ್ ಅಷ್ಟೇ ಪರ್ಚೇಸ್ ಮಾಡಿದ್ದು. ಯಾಕಂದರೆ ಜನವರಿಯಿಂದ ನಾನು ಡೈಲಿ ವ್ಲಾಗ್ಸ್ನ ಹಾಕ್ತೀನಿ, ಆದ್ದರಿಂದ ಸ್ವಲ್ಪ ಅಡುಗೆ ಮನೆನ ಡೆಕೋರೇಟಿವ್ ಮಾಡೋಣ ಅಂತ ಸ್ವಲ್ಪ ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ಇನ್ನೂ ಮಾಡಬೇಕು. ಸೊ ನೋಡೋಣ ಬನ್ನಿ. ನೋಡಿ, ಇಷ್ಟು ಐಟಮ್ ಮಾತ್ರ ಪರ್ಚೇಸ್ ಮಾಡಿದ್ದೀನಿ. ಎಕ್ಸಿಬಿಷನಲ್ಲೆಲ್ಲ ಬಾರ್ಗೇನ್ ಮಾಡೋ ಅಂಥದ್ದು ಇರಲ್ಲ, ಫಿಕ್ಸ್ ರೇಟ್ ಆಗಿರುತ್ತೆ. ಹೊರಗಡೆ ಆದರೆ ಒಂದು ಪಕ್ಷ ಬಾರ್ಗೇನ್ ಮಾಡಬಹುದು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಡೆ. ಫಸ್ಟ್ನೇದಾಗಿ ನಾನು ನಿಮಗೆ ತೋರಿಸ್ತಾ ಇರೋದು ಮೊಬೈಲ್ದು ಬ್ಯಾಕ್ ಕೇಸ್. ನನಗಿದು ತುಂಬ ದಿನಗಳಿಂದ ತಗೋಬೇಕು ಅಂತ ಒಂದು ಆಸೆ ಇತ್ತು, ಈ ಥರ ಗ್ಲಿಟರ್ದು ಗೊಂಬೆದು. ಸೊ ಫೈನಲಾಗಿ ಸಿಕ್ತು ಇದು. ಕೇಳಿ ಕೇಳಿ ಸಾಕಾಗಿತ್ತು. ಸೊ ಇದ್ರ ಪ್ರೈಸ್ ಬಂದು 150, 150. ಸೊ ನೆಕ್ಸ್ಟು ತೊಗೊಂಡಿರೋದು ಪಾಟು, ಫ್ಲವರ್ದು ಹಾಗೆ ಒರ್ಜಿನಲ್ಲು ಎಲ್ಲ ತಗೊಂಡ್ರೆ ಅದು ತುಂಬ ಕೇರ್ ಮಾಡಬೇಕು. ನಾವು ಹೊರಗಡೆ ಎಲ್ಲ ಹೋದಾಗ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ನಾನು ಅಡುಗೆ ರೆಸಿಪಿಗಳು ಮಾಡಬೇಕಿದ್ರೆ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಒರ್ಜಿನಲೆಲ್ಲ ಇಟ್ಟರೆ ಶಾಖಕ್ಕೆ ಒಂದು ಸ್ವಲ್ಪ ಇದಾಗತ್ತೆ. ಆದ್ದರಿಂದ ನಾನಿಲ್ಲಿ ಎರಡು ಪಾಟ್ ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು 50 50, 50. ಸೊ ದೊಡ್ಡದಾದರೆ 100 ಅಂತ ಹೇಳಿದರು, ಹಾಗೆ 150ದು ಇತ್ತು. ಸೊ ನಾನು ಹೇಗೆ ತೊಗೊಂಡಿದ್ದೀನಿ ಅಂತ ಅಂದರೆ, ಈ ವಸ್ತುಗೆ ಆ ಬೆಲೆ ಕೊಡಬಹುದು ಅನಿಸಿದರೆ ಮಾತ್ರ ಕೊಟ್ಟು ತೊಗೊಂಡಿರೋದು. ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಕಿಚನ್ನ ಸ್ವಲ್ಪ ಡೆಕೋರೇಷನ್ ಮಾಡಬೇಕು. ಹಾಗೆ ಇಲ್ಲಿ ಸ್ಲಿಪ್ಪರ್ ತೊಗೊಂಡಿದ್ದೀನಿ, ಇದು ಮಾಮೂಲಿ 100 ರುಪಿ. ಸೊ ನನ್ನ ಸೈಜಲ್ಲಿ ಯಾವುದೂ ಅಷ್ಟಾಗಿ ಇದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಇದೊಂದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂತು ಅಂತ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಸಾಮಾನ್ಸ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಒಂದು ಬ್ಲೌಸ್, ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದರು 200. ಬಾರ್ಗೇನ್ ಇರೋದಿಲ್ಲ ಅಲ್ವಾ? ಸೊ ನೋಡಿ ಕೊಡಬಹುದಾ ಅಂತ ನೋಡಿ ಅದರ ಬೆಲೆ ಕೊಟ್ಟಿರೋದು. ಇದು ಎಲಾಸ್ಟಿಕ್ ಆಗಿರುತ್ತೆ, ತುಂಬ ಪರ್ಫೆಕ್ಟ್ ಆಗಿರುತ್ತೆ. ಬೇರೆ ಕಲರ್ಸ್ ತೊಗೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗೋಲ್ಲ. ಆದ್ದರಿಂದ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಪ್ಲೈನ್ ಸ್ಯಾರೀಸ್ಗೆಲ್ಲ ಹಾಕಬಹುದು ಅಂತ. ಸ್ಲೀವ್ಸು ಬಫ್ ಥರ ತುಂಬ ಶಾರ್ಟಾಗಿ ಚೆನ್ನಾಗಿತ್ತು. ಈ ಥರ ಬ್ಲೌಸ್ ಇರಲಿಲ್ಲ, ಸೊ ಇದನ್ನು ಪರ್ಚೇಸ್ ಮಾಡಿದೆ. ಇನ್ನು ಬೇರೆ ಥರದ್ದಾದರೆ ಆನ್ಲೈನೆಲ್ಲ ಸಿಗತ್ತೆ ಅಂತ ಅಂದ್ಬಿಟ್ಟು. ಸೊ ಕ್ವಾಲಿಟಿ ಕೊಡಬಹುದು, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಬಟ್ಟೆ.
ಹಾಗೆ ನೆಕ್ಸ್ಟ್ ಬಂತು ಡಿಫ್ರೆಂಟು ಅಂತ ಹೇಳಿದ್ನಲ್ಲ, ಸೊ ಇದು ನನಗೆ ಡಿಫ್ರೆಂಟ್ ಒಂಥರ. ಯಾಕಂತ ಅಂದರೆ ಒಂದು ನಮ್ಮ ಮನೆಯಲ್ಲಿ ನಾವಿರುವ ಒಂದು ಮನೆಯಲ್ಲಿ ಡೆಕೋರೇಷನ್ ಮಾಡಿ ಹಾಗೆ ಒಂದು ಕೆಲವೊಂದು ಸಂದೇಶಗಳನ್ನು, ಅಂದರೆ ನೋಡಿದ ತಕ್ಷಣ ಆ ವಸ್ತು ಕೆಲವೊಂದು ಸಂದೇಶಗಳನ್ನು ನಮಗೆ ಗೊತ್ತಾಗಬೇಕು. ಆ ಥರ ಮಾಡಿದಾಗ ಸೊ ಮೈಂಡು ರಿಲೀಫ್ ಆಗಿರುತ್ತೆ, ಹಾಗೆ ಖುಷಿ ಆಗುತ್ತೆ. ಎಲ್ಲರೂ ಹೊರಗಡೆಯಿಂದ ಹೋಗಿದ್ದು ಬಂದು ನೋಡಿದಾಗ ಮನೇನ ತುಂಬ ಚೆನ್ನಾಗಿ ಅನಿಸತ್ತೆ. ಯಾರಿಗೆ ಹೆಂಗೋ ಅಂತ ಗೊತ್ತಿಲ್ಲ, ಸೊ ನನಗೆ ಆ ಥರ ಅನಿಸತ್ತೆ. ಆದ್ದರಿಂದ ಈ ಥರ ಐಟಮ್ಸ್ ತೊಗೊಂಡಿದ್ದೀನಿ. ಅಂದರೆ ಕೆಟ್ಟದನ್ನು ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು ಅಂತ ಒಂದು ಸಿಂಬಲ್ಸ್ ಇರೋ ಅಂಥದ್ದು. ನೆಕ್ಸ್ಟು ಇದು ಬತ್ತಿ, ಗಂಧದ ಬತ್ತಿ, ಧೂಪ ಅಂತಾರಲ್ವ, ಅದು ಮಡಗಿ ಹಸ್ಬಿಟ್ಟು ಮಡಗೋದು. ಅದು ತೂತಲ್ಲಿ ಹೊಗೆ ಬರುತ್ತೆ. ಸ್ವಲ್ಪ ಚೆನ್ನಾಗಿ ಡಿಫ್ರೆಂಟಾಗಿ ಮಾಡಿದರು. ಸೊ ಇದು ರೋಸ್ವುಡ್ ಮರದಂತೆ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 150, ರೋಸ್ವುಡ್ ಮರದ್ದು. ಹಾಗೆ ಅದು ಗೊಂಬೆಗಳೆಲ್ಲ ಇದೆಯಲ್ಲ, ನೋಡಬಾರ್ದು ಕೇಳಬಾರ್ದು, ಅದು 150. ಸೊ ನೆಕ್ಸ್ಟ್ ಬಂದು ಇದು ಹೆಸರು ನನಗೂ ಗೊತ್ತಿಲ್ಲ. ಸೊ ಇದು ಟಣ್ ಟಣ್ ಅಂತ ಗಾಳಿಗೆ ಬೀಸಿದಾಗ ಅಂತ ಇರುತ್ತಲ್ವ, ಸೊ ಆ ಥರದ್ದು ನನಗೆ ಇದು ತುಂಬ ಆಸೆ ಇತ್ತು ತಗೋಬೇಕಂತ, ಆದ್ದರಿಂದ ಇದೊಂದು ತಗೊಂಡೆ. ಇದು ಬಂದು 350. ತುಂಬ ಚೆನ್ನಾಗಿದೆ, ಸೌಂಡು ತುಂಬ ಚೆನ್ನಾಗಿ ಬರುತ್ತೆ, ನೀವು ನೋಡಬಹುದು. ಇದೆಲ್ಲ ಬ್ಲ್ಯಾಕ್ ಆಗುತ್ತೆ ಏನೋ ಗೊತ್ತಿಲ್ಲ. ಸೊ ಇದು ಹ್ಯಾಂಗ್ ಮಾಡಬೇಕು, ಸೌಂಡ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಅದೊಂದು ತಗೊಂಡೆ. ಇಷ್ಟೇ ನಾನು ಪರ್ಚೇಸ್ ಮಾಡಿದ್ದು, ಜಾಸ್ತಿ ಪರ್ಚೇಸ್ ಮಾಡಿಲ್ಲ. ಇನ್ನೂ ಪರ್ಚೇಸ್ ಮಾಡಬೇಕು, ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡಬೇಕು. ಸೊ ನಾನು ಹಳೆ ಮನೇಲಿದ್ದಾಗ ತುಂಬ ಡೆಕೋರೇಟಿವ್ ಮಾಡಿದ್ದೆ. ಸೊ ಇಲ್ಲೆಲ್ಲ ಫಸ್ಟ್ ಹ್ಯಾಂಗ್ ಮಾಡಬೇಡಿ ಅಂತ ಹೇಳ್ಬಿಟ್ಟಿದ್ದಾರೆ, ಆದ್ದರಿಂದ ನೋಡಿ ಮಾಡಿ ಮಾಡಬೇಕು. ಸೊ ಕರೆಕ್ಟಾಗಿ ಪ್ರೈಸ್ ಕೊಟ್ಟಿದ್ದೀನ, ಜಾಸ್ತಿ ಆಯಿತಾ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching. Bye.